Hi Shruti.
Hi Ravi.
ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಇನ್ನೂ ಲಂಚ್ ಬ್ರೇಕು ಆಗಿಲ್ಲ. ಯಾಕೆ ಹೊಟ್ಟೆ ಹಸಿತಾ ಇದೆಯಾ?
No no no, ಹಾಗೇನಿಲ್ಲ.
ಮತ್ತೆ ನನ್ನ ಮಿಸ್ ಮಾಡ್ಕೊತ ಇದ್ದ?
ದಿನಾ ಈ ಬೋರಿ ಮುಖ ನೋಡ್ತೀನಿ, ಹೇಗೆ ಮಿಸ್ ಮಾಡ್ಕೋತೀನಿ ರವಿ?
ಯಾಕೋ ತುಂಬ ಓವರಾಗಿ ಮಾತಾಡ್ತಾ ಇದೀಯಾ? ಸರಿ, ಬಂದಿದ್ದ ವಿಷಯ ಏನು ಹೇಳು.
ಅದು ಮೀನಾ ಅವ್ರು ಕಾಲ್ ಮಾಡಿ ಇಲ್ಲಿಗೆ ಬರಕ್ ಹೇಳಿದ್ರು. ಅವ್ರ ಜೊತೆ ಸೂರ್ಯ ಅವರು ಬರ್ತೀಯಾರಂತೆ.
ಸೂರ್ಯನಾ? ಸೂರ್ಯ, ಏನಾದರೂ ಪ್ರಾಬ್ಲಮ್ ಏನೋ?
ಹಾಂ, ಪ್ರಾಬ್ಲಮ್ಮೇ ಕಣೋ, ಅದಕ್ಕೆ ನಿಮ್ಗೆಲ್ರಿಗೂ ಬರೋಕ್ಕೆ ಹೇಳಿದ್ದು.
ಏನೋ ಹೇಳ್ತಾ ಇದೀಯಾ?
ಹಾಂ, ಇಲ್ಲಿ ಸಪ್ರೇಟಾಗಿ ಮಾತಾಡೋಕೆ ಎಲ್ಲಾದರೂ ಜಾಗ ಇದೆಯಾ? ಅಲ್ಲಿ ಹೋಗೋಣ ಬಾ.
ಸಪ್ರೇಟಾಗ? ಸರಿ ಅಲ್ಬಾ, ಬನ್ನಿ ಬನ್ನಿಮ್ಮ.
ಏನ್ ವಿಷಯ ಮೀನಾ ಅವ್ರೆ?
ಎಲ್ಲ ಆ ಒಡವೆ ವಿಷಯನೇ ಶ್ರುತಿ.
ನನಗೆ ಯಾಕೋ ಮನೋಜನ್ ಮೇಲೆ ಡೌಟ್ ಕಣ.
ಇನ್ನೂ ಒಡವೆ ವಿಷಯ ಬಿಟ್ಟಿಲ್ವೇನೋ?
ಹಿಂಗ ಬಿಡಕ್ಕಾಗುತ್ತೆ? ಅದು ಮೀನನ್ ಕಣ ಒಡವೆ ಲಕ್ಷ ಲಕ್ಷ ಆಗುತ್ತೆ ಗೊತ್ತಾ? ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಲಕ್ಷ ಅಂದ್ರೆ ಕೋಟಿ ಸಮಾನ ಕಣಲೇ.
ರೀ
ರೇ, ಕೂಗಾಡ್ಬೇಡ್ವೋ, ನಿಂದ ಅಲ್ಲಿ ಕೆಲಸ ಮಾಡೋ ಜಾಗ.
ಬಟ್ ಮನೋಜ್ ಅವ್ರಿಗೆ ಮನೇಲಿ ಕೇಳಿದಾಗ ಏನು ಗೊತ್ತೇ ಇಲ್ಲ ಅಂತ ಅಂದ್ರು.
ಇಲ್ಲ ಶ್ರುತಿ, ನಮ್ಗೆ ಅವ್ರ ಮೇಲೆ ನಂಬಿಕೆ ಬರ್ತಿಲ್ಲ. ಅದೇ ಅಲ್ಲದೆ ಅವರು ಶಾಪಿಂದ 1 ಲಕ್ಷ ಲಾಭ ಬಂದಿದೆ ಅಂತ ಹೇಳ್ಕೊಂಡ್ರು, ಅದೇ ನಮ್ಗೆ ನಂಬಕ್ಕಾಗ್ತಿಲ್ಲ.
ಅದೊಂದು ಶಾಪಲ್ಲಿ ಐಟಮ್ ಸೇಲ್ ಮಾಡಿ ಬಂದಿದ್ದು ಲಾಭ ಅಂತ ಹೇಳಿದ್ನಲ್ವಾ ಅತ್ಗೆ?
ನಾವು ಅದನ್ನ ಹೋಗಿ ನೋಡಿದ್ವಾ? ಆ ಒಳ್ಳೆ ಕೊಂಡವಿಟ್ಟಿ ದೊಂಗ ಥರ ಏನೇನೋ ಮಾತಾಡ್ತಾ ಇರ್ತಾನ ಅವನು. ಆ ಒಡವೆ ಎಷ್ಟೋ ದಿನದಿಂದ ಸಕ್ಕರೆ ಹತ್ರನೇ ಇತ್ತು ಗುರು. ಅದು ಹೆಂಗೋ ಇದ್ದಕ್ಕಿದ್ದಾಗ ಅದು ಡೂಪ್ಲಿಕೇಟ್ ಒಡವೆ ಆಗ್ಬಿಡುತ್ತೆ.
ಅಂದ್ರೆ ಅಮ್ಮನೇ ಒಡವೆ ಬದಲಾಯಿಸಿದಾರೆ ಅಂತ ಇದೆಯಾ?
ಇರ್ಬೋದು, ಯಾವನೇ ಗೊತ್ತು, ಅವ್ರಿಗೋಸ್ಕರ ಆಗಿರಲ್ವೇನೋ. ಆದರೆ ಆ ಪೆಂಗಿನ್ಗೆ ಅಂತಂದ್ರೆ ಅವ್ರು ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತಾರೆ, ನಿನಗೂ ಗೊತ್ತಲ್ವಾ?
ಬಟ್ ಸೂರ್ಯ ಅವ್ರೆ, ಪ್ರೂಫ್ ಇಲ್ದೆ ನಾವ್ ಯಾರನ್ನೂ ಕ್ವೆಶನ್ ಮಾಡೋದಕ್ಕೆ ಆಗಲ್ಲ ಅಲ್ವಾ?
ಅದೇ ಶ್ರುತಿ, ಆಧಾರದ ಸಮೇತನೇ ಅವ್ರನ್ನ ಹಿಡಿಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದು. ಅದಕ್ಕೆ ನಿಮ್ಗೆ ಹೆಲ್ಪ್ ಬೇಕು.
ಏನು ಇನ್ವೆಸ್ಟಿಗೇಟ್ ಮಾಡ್ಬೇಕಾ? ಮಾಡೋಣ, ಓಕೆ.
ಏ ಶ್ರುತಿ, ಏನು ಓಕೆ?
ಒಂದ್ ಡೌಟ್ ಬಂದಿದೆ ಅಂತಂದ್ರೆ ಅದನ್ನ ಕ್ಲಿಯರ್ ಮಾಡ್ಕೋಬೇಕಲ್ವಾ ರವಿ? ನಾವ್ ಇವಾಗ ಏನ್ ಮಾಡ್ಬೇಕು ಅಂತ ಹೇಳಿ ಮೀನಾ ಅವ್ರು.
ನನ್ನ ಹತ್ರ ಒಂದು ಐಡಿಯಾ ಇದೆ ಶ್ರುತಿ.
ಏನ ಐಡಿಯಾ?
ಮನೋಜ್ ಅವರು ಚಿನ್ನದ ಒಡವೆ ಬದಲು ಡೂಪ್ಲಿಕೇಟ್ ಒಡವೆ ಇಟ್ಟಿರೋದು ನಿಜ ಅಂತಾನೆ ಆದ್ರೆ ಅದನ್ನ ಬೇರೆ ಅಂಗಡಿಲೇ ತಗೊಂಡಿರ್ಬೇಕು.
ಹೌದು.
ಆ ಅಂಗಡಿಯವರು ಫೋನ್ ಮಾಡೋ ಹಾಗೆ ನಾವು ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ಬೇಕು.
ಲೈ, ಅದೇ ಐಟಮು ತೊಗೊಂಡೋದ್ಮೇಲೆ ನಿಮ್ಮ ಅನುಭವ ಹೆಂಗಿತ್ತು ಅಂತ ಕೇಳೋದಕ್ಕೆ ಕಾಲ್ ಮಾಡ್ತಾರಲ್ವಾ?
Feedback phone.
ಹಾಂ, ಅವನಿಗೆ ಫೋನ್ ಮಾಡಿ ಅದನ್ನ ಹೇಳಿ ಅಂತ ಕೇಳೋಣ. ಹಾಂ, ಆವಾಗ ಒಡವೆ ಬಗ್ಗೆ ಮಾತಾಡಿ ಅವ್ನು ಸಿಕ್ಕಾಕೋತಾನ ನೋಡೋಣ, ಆಯಿತಾ?
ಅಂದ್ರೆ ನಾವೇ ಕಾಲ್ ಮಾಡ್ತಾ ಇದೀವಿ ಅಂತ ಅವ್ನಿಗೆ ಗೊತ್ತಾಗ್ಬಿಟ್ರೆ?
ಲೈ, ಏನ ನೀನು ಮೈಕಮ್ಮ ಈಸಿಯಾಗಿ ವಾಯ್ಸೆಲ್ಲ ಬದಲಾಯಿಸ್ತಾಳಲ್ವನ?
Yes Ravi, I can do it. ನಾನು ನನ್ನ ಸೀರಿಯಲಲ್ಲಿ ಡಬ್ ಮಾಡೋ ಒನ್ ಆಫ್ the ವಾಯ್ಸ್ನ ಯೂಸ್ ಮಾಡಿ ಮಾತಾಡ್ತೀನಿ, ಅವ್ರಿಗೆ ಗೊತ್ತಾಗಲ್ಲ.
ಬೇಡ ಶ್ರುತಿ, ಇದೆಲ್ಲ ರಿಸ್ಕ್ ಆಗತ್ತೆ.
ನೋ, ಲೈಫಲ್ಲಿ ರಿಸ್ಕ್ ಇಲ್ಲದೆ ಕಿಕ್ಕೇ ಸಿಗಲ್ಲ. ಸುಮ್ಮನೆ ಇರು, ಏನೂ ಆಗಲ್ಲ, ಆರಾಮಾಗಿ.
ಏನಾರು ಬೇಜಾನ್ ಮರ್ಯಾದೆಗಳು ಕೊಡ್ತದೆ ಮೋಟ್ ಮುಟಾಯಿ.
ಆಯ್ತು, ಇರಲಿ ಬಿಡಪ್ಪ, ಇವಾಗ ಅದು ಮ್ಯಾಟ್ರ್ ಅಲ್ಲ. ಇಲ್ಲಿ ನೋಡಿಲ್ಲಿ, ನನ್ನ ಫ್ರೆಂಡ್ ಫೋನ್ ತೊಗೊಂಬಂದಿದ್ದೀನಿ. ಇದರಿಂದ ಅವ್ನಿಗೆ ಫೋನ್ ಮಾಡಿದ್ರೆ ಅವ್ನಿಗೆ ಯಾರು ಫೋನ್ ಮಾಡ್ತಾ ಇರೋದು ಅಂತ ಗೊತ್ತಾಗೋದಿಲ್ಲ. ಇದರಿಂದನೇ ಮಾಡಮ್ಮ, ತಗೋ.
ನಾನು ಅವ್ರು ಯಾವ್ಯಾವ ಒಡವೆ ತಗೊಂಡ್ರು ಅನ್ನೋದು ಲಿಸ್ಟ್ ನಾನು ನಿಮಗೆ ಬರ್ಕೊಡ್ತೀನಿ. ಅದನ್ನ ಇಟ್ಕೊಂಡು ನೀನು ಮಾತಾಡು. ರವಿ, ಒಂದು ಪೆನ್ನು ಮತ್ತೆ ಪೇಪರ್ ಸಿಗುತ್ತಾ?
ಪೆನ್ ಒಂದು ನಿಮಿಷ, ನನ್ನ ಬ್ಯಾಗಲ್ಲಿ.
ಆಯ್ತೇನಾ? ಹ್ಞೂ. ಅಯ್ಯೋ ಮೈಕಮ್ಮ, ಅವ್ನಿಗೆ ಒಂಚೂರು ಡೌಟ್ ಬರಬಾರ್ದು, ಹಂಗೆ ಮಾತಾಡ್ತೀಯ ತಾನೇ?
Oh, I can completely manage, you don't worry.
Aase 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 Aase.